ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇಪ್ಪತ್ನಾಲ್ಕನೇ ತಾರೀಕು ನಾವು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡ್ತೇವೆ. ಅಂದು ನಮಗೆ ಭೀಮನ ಅಮಾವಾಸ್ಯೆ ಇರ್ತದೆ. ಅಂದು ಪ್ರತಿಯೊಬ್ಬ ಮಹಿಳೆಯರು ಅಷ್ಟೇ ಅವರ ಒಂದು ಪತಿಯ ಒಂದು ಆಯುರ ಆರೋಗ್ಯ, ಜೊತೆಲಿ ಮನೆಯ ಒಂದು ಕುಟುಂಬದ ಸುಖ ಶಾಂತಿ ಎಲ್ಲವನ್ನೂ ಕೇಳಿಕೊಂಡು, ಜೊತೆಲಿ ಸೋದರರ ಒಂದು ಪ್ರ ಅವರ ಒಂದು ಯೋಗಕ್ಷೇಮವನ್ನು ಬಗ್ಗೆ ಕೂಡ ಕೇಳಿಕೊಂಡು ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡ್ತಾರೆ. ಈ ದಿನ ವಿವಾಹಿತರು ಅಷ್ಟೇ ಅಲ್ಲದೇ ಅವಿವಾಹಿತ ಮಹಿಳೆಯರು ಕೂಡ ಆಚರಣೆ ಮಾಡುವುದು ತುಂಬಾ ಒಳ್ಳೆಯದು. ಅವರಿಗೆ ಇಷ್ಟವಾಗುವಂಥ ವರ ಅಥವಾ ವಧು ಸಿಗಲಿ ಅಂತೇಳಿ ಈ ವ್ರತವನ್ನು ಆಚರಣೆ ಮಾಡ್ತಾರೆ. ಇವತ್ತು ನಾನು ಅದರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಬನ್ನಿ, ಈಗ ಅದನ್ನು ನಾವು ಪ್ರಾರಂಭ ಮಾಡೋಣಂತೆ. ನೋಡಿ, ಜ್ಯೋತಿರ್ಭೀಮೇಶ್ವರ ವ್ರತದ ವ್ರತದಲ್ಲಿ ನಾವು ಇಂದಿನ ದಿವಸವೂ ಸ್ವಲ್ಪ ಮಟ್ಟಿಗೆ ಸಿದ್ಧತೆ ಮಾಡ್ಕೋಬೇಕು, ಹಾಗೇನೆ ಹಬ್ಬದ ದಿವಸವೂ ಕೂಡ ನಾವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಏನೆಲ್ಲ ಸಿದ್ಧತೆ ಮಾಡ್ಕೋಬೋದು ಅಂತಂದರೆ ನೋಡಿ, ನಮಗೆ ಮೊದಲು ಮುಖ್ಯವಾಗಿ ಬೇಕಾಗಿರುವಂಥದ್ದು ಶಿವ ಪಾರ್ವತಿ ಅಂತೇಳಿ ದೊಡ್ಡದಾದ ಎರಡು ದೀಪವನ್ನು ನಾವು ತೆಗೆದುಕೋಬೇಕಾಗುತ್ತದೆ. ಅದು ಐದು ಮುಖ ಇರುವಂಥ ದೀಪವನ್ನು ನಾವು ತೆಗೆದುಕೋಬೇಕಾಗುತ್ತದೆ. ಬೆಳ್ಳಿ ಅಥವಾ ಹಿತ್ತಾಳೆ ಯಾವ ದೀಪ ಆದರೂ ಪರವಾಗಿಲ್ಲ. ಅದ್ರ ಜೊತೆಲಿ ಗೌರಮ್ಮನ ಒಂದು ಮುಖ ಪದ್ಮ, ಜೊತೆಲಿ ಶಿವನ ಒಂದು ವಿಗ್ರಹ. ಈಗ ನಿಮ್ಮಲ್ಲಿ ಗೌರಮ್ಮನ ವಿಗ್ರಹ ಇಲ್ಲ ಅಂತ ಅಂತ ಬಂದಾಗ ನೀವು ಅರಿಶಿಣದಿಂದ ಒಂದು ಗೌರಮ್ಮನ ಮಾಡ್ಕೋಬೋದು. ಇಲ್ಲ ಅಂತಂದರೆ ಹುತ್ತದ ಮಣ್ಣಿನಿಂದ ನೀವು ಆದಷ್ಟು ಒಂದು ಮಡಿಯಿಂದ ನೀವು ಗೌರಮ್ಮನ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋದು ತುಂಬಾ ಶ್ರೇಷ್ಠವಾದದ್ದು. ಹಾಗೆ ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೋಬೇಕು. ಅದ್ರ ಜೊತೆಯಲ್ಲಿ ನಾವು ಕಂಕಣ ಅಂತ ಹೇಳಿ ನಾವು ದೀಪಕ್ಕೆ ಕಟ್ಟಬೇಕಾಗುತ್ತದೆ ಅರಿಶಿಣ ಕೊಂಬಿನಿಂದ, ಅದನ್ನು ಕೂಡ ನಾವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ನೋಡಿ, ಈ ಒಂಬತ್ತು ದೀಪಗಳನ್ನು ಏನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೋ ಅದು ತಂಬಿಟ್ಟಿನ ದೀಪಗಳು. ಹಾಗೆಯೇ ನೀವು ಅವತ್ತಿನ ದಿವಸ ಅಂದರೆ ಭೀಮನ ಅಮಾವಾಸ್ಯೆ ದಿವಸ ನಾವು ಹೂರ್ಣದಿಂದ ಮಾಡಿದ ಕಡುಬನ್ನೇ ನಾವು ಶ್ರೇಷ್ಠ, ಅದು ಪ್ರಸಾದವಾಗಿ ಇಡುವಂಥದ್ದು. ಹಾಗೆ ಆ ಒಂದು ಹೂರ್ಣದಿಂದ ನೀವು ಒಂಬತ್ತು ದೀಪವನ್ನು ಸಿದ್ಧತೆ ಮಾಡಿಟ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನು ಪ್ರಸಾದ ನಾವು ಏನೇ ಇಡಲಿ ನಮಗೆ ಹಸಿ ಕಡಲೆಕಾಳು ಇಡಲೇಬೇಕಾಗುತ್ತದೆ. ಹಾಗೆ ಹಿಂದಿನ ದಿವಸವೇ ನೀವು ಅಂದರೆ ಗುರುವಾರ ಅಮಾವಾಸ್ಯೆ ಅಂದರೆ ನೀವು ಬುಧವಾರ ರಾತ್ರಿಯೇ ಒಂದು ಹಸಿ ಕಡಲೆಕಾಳನ್ನು ನೆನೆಸಿಟ್ಕೊಳ್ಳೋದು ಒಳ್ಳೆಯದು. ಹೆಚ್ಚಿನ ಮಟ್ಟದಲ್ಲಿ ನಮಗೆ ವಿಳೆದೆಲೆ, ಅದ್ರ ಜೊತೆಯಲ್ಲಿ ಅಡಿಕೆ, ಅಂದರೆ ಚೂರು ಅಡಿಕೆ ತೆಗೆದುಕೋಬೇಡಿ, ಪೂರ್ತಿಯಾಗಿರುವಂಥ ಅಡಿಕೆಗಳನ್ನ ತೆಗೆದುಕೋಬೇಕು. ಅದರಲ್ಲಿ ವಿವಾಹಿತರಾದರೆ ಒಂಬತ್ತು, ಅವಿವಾಹಿತರಾದರೆ ಐದು ಒಂದು ಅಡಿಕೆಗಳನ್ನು ತೆಗೆದುಕೋಬೇಕು. ಹೆಚ್ಚಿನ ಮಟ್ಟದಲ್ಲಿ ಅಡಿಕೆಯನ್ನು ಸಿದ್ಧತೆ ಮಾಡ್ಕೊಳ್ಳಿ. ತಾಂಬೂಲ ಇಡೋದಕ್ಕೂ ಬೇಕು, ಬಂದವರಿಗೆ ಕೊಡೋದಕ್ಕೂ ಕೂಡ ಇಡಬೇಕಾಗುತ್ತದೆ. ಹಾಗೆ ಜೊತೆಲಿ ಒಂದು ಬ್ಲೌಸ್ ಪೀಸನ್ನು ಸಿದ್ಧತೆ ಮಾಡ್ಕೋಬೇಕು. ಹೊಸ ಸೀರೆ ಇದ್ದರೆ ಅದರಿಂದನೇ ಬ್ಲೌಸ್ ಪೀಸ್ ತೆಗೆದುಕೊಳ್ಳಿ, ಇಲ್ಲಾಂದರೆ ಸಪ್ರೇಟಾಗಿ ಒಂದು ಬ್ಲೌಸ್ ಪೀಸನ್ನು ತೆಗೆದುಕೋಬೇಕಾಗುತ್ತದೆ. ಆಮೇಲೆ ಬಳೆಗಳು, ನೀವು ಬಂದವರಿಗೆ ಕುಂಕುಮ ಕೊಡೋದಕ್ಕೆ ಜೊತೆಲಿ ಮತ್ತು ದ ಪೂಜೆಗೆ ಇಡುವಂಥ ಒಂದು ಡಜನ್ ಬಳೆಗಳು, ಅದರ ಜೊತೆಯಲ್ಲಿ ಅಂಗನೂಲು, ಹಾಗೆಯೇ ಗೆಜ್ಜೆ ವಸ್ತ್ರ, ವ್ರತದ ದಾರ ಎಲ್ಲವನ್ನು ಕೂಡ ನೀವು ಇಂದಿನ ದಿವಸ ಸಿದ್ಧತೆ ಮಾಡ್ಕೋಬೇಕು. ಆದರೆ ಹಬ್ಬದ ದಿವಸ ನಾವು ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅಂತಂದರೆ, ವ್ರತದ ದಾರಕ್ಕೆ ನಾವು ಗಂಟನ್ನು ಹಾಕೋದಕ್ಕೆ ಬರೋದಿಲ್ಲ. ಪೂಜೆ ಮಾಡುವಂಥ ಸಂದರ್ಭದಲ್ಲಿ ದೇವರ ಮುಂದೆ ನೀವು ಆ ದಾರವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ನಂತರ ವ್ರತದಾರ ಸಿದ್ಧತೆ ಮಾಡಿಕೊಂಡು ಅದು ಮದ್ ಮದುವೆ ಆಗಿರುವಂಥವ್ರು ಅವರ ಗಂಡನ ಬಳಿ ಆ ದಾರವನ್ನು ಕಟ್ಟಿಸ್ಕೊಂಡು ಪೂಜೆ ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗೆ ಅವಿವಾಹಿತರು ಅವರ ತಾಯಿ ಹತ್ರ ಆ ಒಂದು ದಾರವನ್ನು ಕಟ್ಟಿಸಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ.
ವಿವಾಹಿತರಾದರೆ ಎಲ್ಲ ಪದಾರ್ಥಗಳನ್ನು ಐದೈದು ಜೋಡಿಸ್ಕೋಬೇಕು, ಅವಿವಾಹಿತರಾದರೆ ಒಂಬತ್ತೊಂಬತ್ತು ಜೋಡಿಸ್ಕೋಬೇಕಾಗುತ್ತದೆ. ಇನ್ನು ಪ್ರಸಾದ ಅಂತ ನೀವು ಕರಿಗಡುಬಿಟ್ರೆ ಅದು ಕೂಡ ಒಂಬತ್ತು ಪ್ರಸಾದವಾಗಿಡಬೇಕು, ಅವಿವಾಹಿತರು ಐದು ಪ್ರಸಾದವಾಗಿಡಬೇಕು. ಹೀಗೆ ಈ ರೀತಿಯಾಗಿ ನೀವು ಜ್ಯೋತಿರ್ಭೀಮೇಶ್ವರ ವ್ರತದಲ್ಲಿ ಇಂದಿನ ದಿವಸ ಮತ್ತು ಪೂಜೆ ದಿವಸ ನೀವು ಸಿದ್ಧತೆ ಮಾಡ್ಕೋಬೇಕಾಗಿರುವಂಥದ್ದು. ಇಂದಿನ ದಿವಸ ಅಂದರೆ ಅರಿಶಿನ, ಕುಂಕುಮ, ಗೆಜ್ಜೆ, ವಸ್ತ್ರ ಇವೆಲ್ಲವನ್ನು, ದೀಪ ಇವೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನೆಲ್ಲವನ್ನು ತೆಗೆದು ಇಟ್ಕೊಂಡ್ಬಿಟ್ರೆ ನೀವು ಪೂಜೆ ದಿವಸ ನೀವು ಇನ್ನೂ ಸ್ವಲ್ಪ ಮಟ್ಟಿಗೆ ದೀಪಗಳು ಸಿದ್ಧತೆ ಮಾಡ್ಕೊಳ್ಳೋಂಥದ್ದು, ಪ್ರಸಾದ ಸಿದ್ಧತೆ ಮಾಡ್ಕೊಳ್ಳೋಂಥದ್ದು ಇವೆಲ್ಲವನ್ನು ನೀವು ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ಜ್ಯೋತಿರ್ಭೀಮೇಶ್ವರ ವ್ರತದ ಸಿದ್ಧತೆ ಬಗ್ಗೆ ಮಾತ್ರ ಮಾಹಿತಿ ಕೊಟ್ಟಿದ್ದೇನೆ. ಮುಂದಿನ ವೇಳೆಯಲ್ಲಿ ಜ್ಯೋತಿರ್ಭೀಮೇಶ್ವರ ಪೂಜೆಯ ಸಮಯ, ಅದರ ಜೊತೆಲಿ ಒಂದು ಪೂಜೆಯ ಸಂಪೂರ್ಣ ವಿಧಾನವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.